Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವಿಶೇಷವಾದ ಒಂದು ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಅದು ವಿಶೇಷವಾಗಿ ನೂರಾರು ವರ್ಷಗಳ ಕಾಲ ಹಳೆಯದಾದಂಥ ಒಂದು ಚಿಕ್ಕ ಗ್ರಾಮದಲ್ಲಿರುವಂಥ ಅತಿ ಶಕ್ತಿಶಾಲಿಯಾಗಿರುವಂಥ ಆ ದೇವಿ ದೇವಿಯ ಒಂದು ಪ್ರತಿರೂಪ ಬಹಳ ವಿಶೇಷವಾಗೈತಿ. ಹಾಗಾಗಿ ಈ ಒಂದು ದೇವಿ ಯಾವುದಪ್ಪ ಅಂತಂದ್ರೆ ಯಲ್ಲಮ್ಮ ತಾಯಿ. ಈಗ ಆ ಒಂದು ದೇವಿಯ ಬಹು ಅಪರೂಪದ ಒಂದು ದೇವಸ್ಥಾನ ಅಂತ ಹೇಳ್ಬೋದು ಇದನ್ನು. ಹಾಗಾಗಿ ಈ ಒಂದು ಯಲ್ಲಮ್ಮನ ದೇವಿ ದೇವಸ್ಥಾನ ಇರುವುದು ಇದು ವಿಜಯಪುರ ಡಿಸ್ಟಿಕ್ನಲ್ಲಿ ಬರುವಂಥ ಒಂದು ವಿಶೇಷವಾದ ನಿಡಗುಂದಿ ಹತ್ತಿರದಲ್ಲಿರುವಂಥ ವಿಶೇಷವಾದ ಒಂದು ದೇವಸ್ಥಾನ. ಇಲ್ಲಿ ಹಸಿರು ಬಟ್ಟೆಯಲ್ಲಿ ತೆಂಗಿನಕಾಯಿಯನ್ನು ಕಟ್ಟಿ ಹರಕೆ ಸಲ್ಲಿಸುತ್ತಿರುವ ಭಕ್ತರು ಬಹಳ ಶಾಂತವಾಗಿ ಹರಿಯುತ್ತಿರುವ ಕೃಷ್ಣಾ ನದಿ, ನಂಬಿಕೆಯಿಂದ ದೇವಿಗೆ ಕೈ ಮುಗಿದು ಕಾಪಾಡು ತಾಯಿ ಎನ್ನುತ್ತಿರುವ ಮಹಿಳೆಯರು, ಮಕ್ಕಳು. ವಿಜಯಪುರ ಜಿಲ್ಲೆಯ ಕೃಷ್ಣಾ ನದಿ ತೀರದಲ್ಲಿರೋ ಈ ಪುಣ್ಯ ದೇಗುಲದ ಪ್ರಸಿದ್ಧ ಯಲ್ಲಮ್ಮ ದೇವಸ್ಥಾನ. ಈ ಕ್ಷೇತ್ರಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆಯಂತೆ. ವಿಶೇಷ ಅಂದರೆ ತಮ್ಮ ಇಷ್ಟಾರ್ಥಗಳ ಬೇಡಿಕೆಗೆ ಈಡೇರಿಕೆಗೆ ಇಲ್ಲಿಗೂ ಆಗಮಿಸುವ ಭಕ್ತರು ಹಸಿರು ಬಟ್ಟೆಯಲ್ಲಿ ತೆಂಗಿನಕಾಯಿಯನ್ನು ಕಟ್ಟಿ ತಮ್ಮ ಕೋರಿಕೆಗಳನ್ನು ಹಾಕಿ ಬಳಿಕ ಪೂಜೆ ಸಲ್ಲಿಸುತ್ತಾರೆ. ಬೇಡಿಕೆ ಈಡೇರಿದ ಇದ್ದಾಗ ಮತ್ತೆ ಕ್ಷೇತ್ರಕ್ಕೆ ಬಂದು ತೆಂಗಿನಕಾಯಿಯನ್ನು ಕಟ್ಟಿದ ತೆಂಗಿನಕಾಯಿಯನ್ನು ಬಿಚ್ಚಿ ಆ ಕೃಷ್ಣಾ ನದಿಯಲ್ಲಿ ತೇಲಿ ಬಿಡುತ್ತಾರೆ. ಹೀಗೆ ಈ ಕ್ಷೇತ್ರದ ಬೇಡಿಕೆಯ ವರ ಬೇಡಿದ ವರವನ್ನು ನೀಡುವ ಈ ತಾಯಿ ಯಲ್ಲಮ್ಮ ತಾಯಿ ಬಹಳ ವಿಶೇಷವಾದಂಥದ್ದೈತಿ. ಈ ರೇಣುಕಾ ಯಲ್ಲಮ್ಮ ದೇವಿಯ ಪವಾಡಗಳು ನಿಜಕ್ಕೂ ಅಪಾರ ಎಂದು ಜನ ನಂಬಿದ್ದಾರೆ. ಹೀಗಾಗಿ ಈ ದೇಗುಲಕ್ಕೆ ನೆರೆಯ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು, ಗೋವಾ ಸೇರಿದಂತೆ ಎಲ್ಲ ಕಡೆಯಿಂದ ಸಹಸ್ರಾರು ಭಕ್ತರು ದರ್ಶನಕ್ಕೆ ಬರುತ್ತಾರೆ. ಬಂದು ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಸಹಸ್ರಾರು ಜನರು ಇಲ್ಲಿಗೆ ಆಗಮಿಸಿ ದೇವಿಯ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ವಿಶೇಷವಾಗಿ ದೇವಿಯ ವಾರದಂದು ಪೂಜೆ, ಹರಕೆ, ದಿಂಡ ನಮ ನಮಸ್ಕಾರ, ತಪ್ಪಲು ಸೇವೆ, ಬೇವು ಇಳಿಸುವ ಸೇವೆ, ಇತರ ಹಲವಾರು ಸೇವೆಗಳನ್ನು ಈ ಒಂದು ದೇವಸ್ಥಾನದಲ್ಲಿ ನೆರವೇರಿಸ್ತಾರೆ. ಮತ್ತು ಇನ್ನೊಂದು, ಈ ಒಂದು ಊರಿಗೆ ಬೂದಿಹಾಳ ಅನ್ನೋ ಒಂದು ಹೆಸರಿರಲಿಲ್ಲ, ಯಲ್ಲಮ್ಮನ ಬೂದಿಹಾಳ ಅನ್ನೋದು ಇರಲಿಲ್ಲ. ಅದು ಹೆಂಗೆ ಬಂತಂತಂದ್ರೆ ಈ ಈ ಊರಿಗೆ ಮೊದಲ ಹೆಸರು ಬೂದಿನಗುಡಿ ಅಂಥೇಳಿ ಇತ್ತಂತ. ಅದಕ್ಕೆ ನೂರಾರು ವರ್ಷಗಳ ಹಿಂದೆ ಈ ಗ್ರಾಮದ ಹೆಸರು ಬೂದಿನಗುಡಿ ಎಂದು ಕರೆಯಲಾಗ್ತಿತ್ತು. ಆಂಧ್ರ ಪ್ರದೇಶದಿಂದ ವ್ಯಕ್ತಿಯೊಬ್ಬ ಯಲ್ಲನಗೌಡ ಎಂಬುವರು ಈ ಗ್ರಾಮಕ್ಕೆ ಬಂದು ನೆಲೆಸಿ ನಿಂತು ದೇವಿಯ ಭಕ್ತಿಯಿಂದ ಸೇವೆಯನ್ನು ಮಾಡ್ತಾ ಕಾಲ ಕಳೀತಿದ್ರು. ಈ ಭಕ್ತನ ಭಕ್ತಿಯೇ ಮೆಚ್ಚಿದ ರೇಣುಕಾ ಯಲ್ಲಮ್ಮ ತಾಯಿ ಇವರಿಗೆ ದರ್ಶನ ಭಾಗ್ಯವನ್ನು ನೀಡಿದರಂತೆ. ಈ ದೇವಿಯ ಅಪಾರ ಮಹಿಮೆಯನ್ನು ಕಂಡ ಜನತೆ ಅಂದಿನಿಂದ ಈ ಗ್ರಾ ಗ್ರಾಮಕ್ಕೆ ಯಲ್ಲಮ್ಮನ ಬೂದಿಹಾಳ ಎನ್ನುವ ತೊಡಗಿದರು. ಇನ್ನು ಇತಿಹಾಸವಿದೆ. ಈ ಒಂದು ಯಲ್ಲಮ್ಮ ಈ ದೇವಸ್ಥಾನದಲ್ಲಿ ಜೋಗತಿಯರು ಯಲ್ಲಮ್ಮನ ಕೊಡ ಹೊತ್ತು ಯಲ್ಲಮ್ಮನ ಹಾಡು ಹಾಡುತ್ತಾ ನೃತ್ಯ ಮಾಡಿ ದೇವಿಯ ಪವಾಡವನ್ನು ಹಾಡಿ ಹೊಗಳುತ್ತಾರೆ. ಪ್ರತಿನಿತ್ಯ ಬೆಳಗಿನ ಜಾವ ದೇವಿಗೆ ವಿಶೇಷ ಅಲಂಕಾರವನ್ನು ಮಾಡಿ ಬಗೆ ಬಗೆ ಹೂವು ಅಲಂಕರಿಸಿ ಪೂಜೆಯನ್ನು ನಡೆಯುತ್ತಾರೆ. ಮಧ್ಯಾಹ್ನ ಯಾವುದೇ ರೀತಿಯ ಅಲಂಕಾರಗಳು ಇರುವುದಿಲ್ಲ, ಮಂಗಳಾರತಿ ಮಾತ್ರ ಇರುತ್ತದೆ. ಬದಲಿಗೆ ಮಂಗಳಾರತಿ ನಡೆಯುವ ಒಂದು ಸಮಯದ ನಂತರ ಮತ್ತು ಸಂಜೆ ಬೆಳಗ್ಗೆ ಮತ್ತೆ ಪೂಜೆ ನಡೀತದೆ. ಒಟ್ಟಿನಲ್ಲಿ ಭಕ್ತರು ಯಲ್ಲಮ್ಮನ ದರ್ಶನ ಪಡೆದು ಕೃತಾರ್ಥರಾಗುತ್ತಾರಂತಂದ್ರೆ ಅದು ಬಹಳ ವಿಶೇಷವಾದ ಒಂದು ದೇವಸ್ಥಾನ. ಬರ್ರಿ, ನೀವು ಈ ಯಲ್ಲಮ್ಮನ ದೇವಸ್ಥಾನಕ್ಕೆ ಬಂದು ಆ ದೇವಿಯ ದರ್ಶನವನ್ನು ಪಡೆದುಕೊಂಡು ನೀವು ಕೃತಾರ್ಥರಾಗ್ರಿ. ಇದು ಕರೆಕ್ಟು ನಿಮಗೆ ನಿಡಗುಂದಿ ಬಸ್ ಸ್ಟ್ಯಾಂಡ್ ಮುಂದೆ ನಿಂತ್ರಪ್ಪ ಅಂತಂದ್ರೆ ಆ ದೇವಿಯಾದ ಒಂದು ದ್ವಾರ ಬಾಗಿಲು ಕಾಣ್ತದೆ. ಅಲ್ಲಿಂದ ಒಂದು ಐದರಿಂದ ಆರು ಕಿಲೋಮೀಟ್ರ್ ಹೋದ್ರಪ್ಪ ಅಂತಂದ್ರೆ ನಿಮಗೆ ಈ ಯಲ್ಲಮ್ಮನ ಬೂದಿಹಾಳ ಅಂದರೆ ಯಲ್ಲಮ್ಮನ ದೇವಿಯ ಒಂದು ದರ್ಶನ ಆಗ್ತದೆ ಅಂತ ಹೇಳ್ಬೋದು. ಈ ಒಂದು ವಿಡಿಯೋ, ಈ ಒಂದು ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.